ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಚುನಾವಣೆಗೆ ಭಾನುಪ್ರಕಾಶ್ ಶರ್ಮಾ ಅವರ ವಿರುದ್ಧವಾಗಿ ರಘುನಾಥ್ ಅವರು ಕಣಕ್ಕೆ ಇಳಿತಾ ಇದ್ದು, ಜಿಲ್ಲೆಯಲ್ಲಿ ರಘುರಾಮ್ ಕಣಕ್ಕೆ ಇಳಿದಿದ್ದಾರೆ. ಏಪ್ರಿಲ್ ಹದಿಮೂರರಂದು ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಚುನಾವಣೆಗೆ ಎರಡು ಮದಗಜಗಳು ಕಣಕ್ಕೆ ಇಳಿತಾ ಇದ್ದಾರೆ. ಈ ಕುರಿತು ಸುದ್ದಿಗೋಷ್ಠಿ ನಡೆಸಿದ ರಘುನಾಥ್ ಪರವಾಗಿ ಮಾತನಾಡಿದ ಸುರೇಶ್ ರಾವ್ ನಾಡಿಗ್, ರಾಜ್ಯಕ್ಕೆ ರಘುನಾಥ್, ಜಿಲ್ಲೆಗೆ ರಘುರಾಮ್ ಇಬ್ಬರು ಸಾಮಾಜಿಕ ಕಾರ್ಯದಲ್ಲಿ ತೊಡಗಿದ್ದಾರೆ. ಕಳೆದ ಚುನಾವಣೆಯಲ್ಲಿ ಅಲ್ಪ ಮತಗಳಿಂದ ರಘುನಾಥ್ ಪರಾಭವಗೊಂಡಿದ್ದು, ಈ ಬಾರಿ ಗೆಲ್ಲುವ ವಿಶ್ವಾಸವನ್ನ ಹೊರಹಾಕಿದರು.
ಬಿ ಎಮ್ ಎಸ್ ಚುನಾವಣೆ ಅಂಗವಾಗಿ ಈ ದಿನ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೀವಿ. ಆಗಮಿಸಿರುವಂಥ ಎಲ್ಲ
ನಮಸ್ಕಾರ. ಹದಿಮೂರನೇ ತಾರೀಕು ಏಪ್ರಿಲ್ ಬರುವಂತಹ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ.
ಹದಿಮೂರನೇ ತಾರೀಕು A K B M S ಚುನಾವಣೆ ನಡೀತಾ ಇದೆ. ಈ ಚುನಾವಣೆಯಲ್ಲಿ ಎಲ್ಲ ಚುನಾವಣೆಯಲ್ಲಿ ಎಲ್ಲ ವಿಪ್ರರು ಬಂದು ಮತ ಚಲಾಯಿಸಬೇಕು ಅಂತೇಳಿ ಮೊದಲನೇದಾಗಿ ಕೇಳ್ಕೊಳ್ತೀವಿ. ಜೊತೆಗೆ ಅತ್ಯಂತ ಸರಳ ಸಜ್ಜನರಾದ ರಘುರಾಮ್ ಹಾಗೂ ರಘುನಾಥ್ ಅವರಿಗೆ ಮತ ಕೊಡಬೇಕು ಅಂಥೇಳಿ ನಮ್ಮದು ಅತ್ಯಂತ ವಿನಮ್ರವಾದ ಕಳಕಳಿಯ ಮನವಿಯನ್ನು ಮಾಡ್ತಿದ್ದೀವಿ. ಯಾಕೆ ಅಂದರೆ ರಘುನಾಥ್ ಅವರು ಹೋದ ಬಾರಿ ಚುನಾವಣೆಯಲ್ಲಿ ನಿಂತು ಅಲ್ಪ ಮತಗಳಿಂದ ಸೋತರು. ಸೋಲ್ತಿದ್ದಂಗೆ ಅವರು ಹಿಮ್ಮುಖರಾಗಲಿಲ್ಲ. ಅವ್ರದ್ದೇ ಆದಂಥ ಒಂದು ಟ್ರಸ್ಟನ್ನು ನಿರ್ಮಿಸ್ಕೊಂಡು ಅದ್ರ ಮುಖಾಂತರ ಬಡ ಜನತೆಗಳಿಗೆ ಅವರ ಸ್ವಂತ ಹಣದಲ್ಲಿ ಉದಾರವಾದ ಸಹಾಯವನ್ನು ಮಾಡಿದ್ದಾರೆ. ನಮ್ಮಲ್ಲಿ ತುಂಬ ಬಡವರಿದ್ದಾರೆ, ಮಧ್ಯಮ ವರ್ಗದವರು ಇದ್ದಾರೆ, ಶ್ರೀಮಂತರು ಇದ್ದಾರೆ. ಆದರೆ ಸಹಾಯ ಮಾಡೋರ ಸಂಖ್ಯೆ ಸ್ವಲ್ಪ ಕಮ್ಮಿ ಇದೆ. ಇಂಥ ನಿಟ್ಟಿನಲ್ಲಿ ಅವರು ಮುಂದೆ ಬಂದು ಬಡ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನ, ಯಾರು ಅಪ್ಲಿಕೇಶನ್ ಹಾಕಲಿ ಅಂಥವ್ರಿಗೆ ವಿದ್ಯಾರ್ಥಿ ವೇತನ, ಬಡ ರೋಗಿಗಳಿಗೆ ಆರೋಗ್ಯಕ್ಕಾಗಿ ಖರ್ಚಿಗಾಗಿ ಹಣಕಾಸು, ಅದನ್ನು ಹೇಗೆ ಅಂದರೆ ಡೈರೆಕ್ಟಾಗಿ ಹಾಸ್ಪಿಟ್ಲ್ಗಳಿಗೆ ತಲುಪಿಸುವಂಥ ವ್ಯವಸ್ಥೆಯನ್ನು ಮಾಡಿದರು. ಮತ್ತು ಎಲ್ಲ ತರಹದ ನಮ್ಮ ಬ್ರಾಹ್ಮಣ ಸಮಾಜದ ಅಭಿವೃದ್ಧಿಗೆ ಏನು ಬೇಕು ಅನ್ನೋದ್ರ ಬಗ್ಗೆ ಅತ್ಯಂತವಾದಂಥ ಚಿಂತನೆಯನ್ನು ಮಾಡಿದ್ದಾರೆ, ಉತ್ತಮವಾದ ಚಿಂತನೆ ಮಾಡಿದ್ದಾರೆ. ಎಲ್ಲರ ಜೊತೆಯಲ್ಲೂ ಸರಳವಾಗಿ ಸ್ನೇಹವಾಗಿ ಒಬ್ಬ ಸಣ್ಣ ಬ್ರಾಹ್ಮಣ ಜನಾಂಗದ ನಾಯಕರಿರ್ಬೋದು ಅಥವಾ ಬೇರೆಯವ್ರು ಇರ್ಬೋದು, ಯಾರೇ ಒಬ್ಬರು ಹೋಗಿ ಮಾತಾಡಿಸಿದ್ರು ಮಾತಾಡೋವಂಥ ಒಂದು ಸೌಜನ್ಯತೆ ಇದೆ. ಮತ್ತು ಅವರಿಗೆ ಸಾಕಷ್ಟು ಸಮಯ ಇದೆ, ಸಮಾಜ ಸೇವೆಯೇ ಅವ್ರ ವೃತ್ತಿ. ಹಾಗಾಗಿ ಅವರಿಗೆ ತುಂಬ ಸಮಯ ಕೊಡೋಕ್ಕೆ ಸಾಧ್ಯವಾದಷ್ಟು ಅವ್ರ ಕೈಯಲ್ಲಿ ಹೆಚ್ಚಿನ ಒತ್ತಿದೆ. ಈ ವಿಚಾರದಲ್ಲಿ ನಾವು ಯೋಚನೆ ಮಾಡಿ, ಹಾಗೆ ಶಿವಮೊಗ್ಗದವರೇ ಆದಂಥ ರಘುರಾಮ್ ರಘುರಾಮ್ ಅವರು ಎಲ್ಲರಿಗೂ ಚಿರಪರಿಚಿತರು ನಮ್ಮಲ್ಲಿ. ಕಾರಣ ಏನಂದರೆ ಪ್ರತಿಷ್ಠಿತ ಸರ್ ಎಂ ವಿಶ್ವೇಶ್ವರಯ್ಯ ಕೋಆಪರೇಟಿವ್ ಸೊಸೈಟಿಯ ಡೈರೆಕ್ಟ್ರಾಗಿ ಸೇವೆ ಸಲ್ಲಿಸಿದರು, ಹೊಯ್ಸಳ ಪತ್ತಿನ ಸಹಕಾರ ಸಂಘದಲ್ಲಿ ಡೈರೆಕ್ಟ್ರಾಗಿ ಸೇವೆ ಸಲ್ಲಿಸಿದರು. ಹಾಗೆ ಡಯಾಲಿಸಿಸ್ ವಿಭಾಗದಲ್ಲಿ ಅವರು ಸಿ ಒ ಆಗಿ ಅದ್ಭುತವಾದ ಕಾರ್ಯಗಳನ್ನು ಮಾಡಿದರು. ಕೊರೋನಾ ಸಂದರ್ಭದಲ್ಲಿ ಯಾರೇ ಬರಲಿ, ಯಾವ ಜಾತಿಯವರವರು ಬರಲಿ, ಯಾರು ಬರಲಿ, ಎಲ್ಲರಿಗೂ ಅತ್ಯಂತ ಕಡಿಮೆ ದರದಲ್ಲಿ ಹಣ ಇಲ್ಲ ಅಂದವರಿಗೆ ಉಚಿತವಾಗಿ ಡಯಾಲಿಸಿಸ್ ಮಾಡಿ ಅದರ ಭಾರವನ್ನು ಸುತ್ತ ಅವರೇ ಹಾಕ್ಕೊಂಡು ನಾನು ಇದನ್ನು ಮುನ್ನಡೆಸ್ತೀನಿ ಅಂತ ಗಟ್ಟಿಯಾಗಿ ಮುನ್ನಡೆಸಿದಂಥವ್ರು ರಘುರಾಮ್ ಅವರು. ಹಾಗಾಗಿ ಇವತ್ತು ತಾಲೂಕು ಬ್ರಾಹ್ಮಣ ಸೇವಾ ಸಂಘದ ಸುಮಾರು ಜನ ನಿರ್ದೇಶಕರುಗಳು ರಘುರಾಮ್ ಮತ್ತು ರಘುನಾಥ್ ಅವರ ಜೊತೆಗೆ ಇದ್ದೀವಿ. ಇದನ್ನು ಗಟ್ಟಿತನದಲ್ಲಿ ಹೇಳೋವಂಥದ್ದು ಬೇಕಾಗಿತ್ತು. ಜೊತೆಗೆ ಎಲ್ಲಕ್ಕಿಂತ ಇಂಪಾರ್ಟೆಂಟ್ ಏನಂದರೆ ಹದಿಮೂರನೇ ತಾರೀಕು ಮತಕೇಂದ್ರಕ್ಕೆ ನಮ್ಮವ್ರು ಬಂದು ಮತ ಮಾಡಬೇಕು ಅಂತೇಳಿ ನಮ್ಮದು ಅತ್ಯಂತ ಕಳಕಳಿಯ ಮನವಿ. ಕಾರಣ ಏನಂದರೆ ಒಂದು ಮೂರುವರೆ ಸಾವಿರ ಇದೆ, ಒಂದು ಒಂದೂವರೆ ಸಾವಿರ ಓಟಾಗತ್ತೆ. ಹಾಗಾಗಿ ದಯವಿಟ್ಟು ಎಲ್ಲ ವಿಪ್ರರಿಗೂ ನಾನು ನಮ್ರವಾಗಿ ಮನವಿಯನ್ನು ಮಾಡ್ತೀನಿ, ದಯವಿಟ್ಟು ಬನ್ನಿ, ಮತದಾನದಲ್ಲಿ ಪಾಲ್ಗೊಳ್ಳಿ. ಪ್ರಜಾಪ್ರಭುತ್ವ ವ್ಯವಸ್ಥೆ ಉಳಿಬೇಕು ಅಂದರೆ ಮತದಾನ ಆಗಬೇಕು, ಮತದಾನ ಆದರೆ ಮಾತ್ರ ಪ್ರಜಾಪ್ರಭುತ್ವ ವ್ಯವಸ್ಥೆ ಉಳಿಯುತ್ತೆ. ಹಾಗಾಗಿ ದಯವಿಟ್ಟು ಎಲ್ಲ ವಿಪ್ರರು ಬಂದು ಅವತ್ತಿನ ಮತದಾನದ ಕಾರ್ಯಕ್ರಮದಲ್ಲಿ ಮತದಾನವನ್ನು ಮಾಡಬೇಕು ಅಂಥೇಳಿ ಈ ಮೂಲಕ ನಾವು ರಘುನಾಥ್ ಹಾಗೂ ರಘುರಾಮ್ ಅವರಿಗೆ ಯಾವುದೇ ಸಂಕೋಚ ಇಲ್ಲದೆ, ಯಾವುದೇ ಅಳುಕಿಲ್ಲದೆ ಅವರಿಗೆ ಬೇಷರತ್ತಾಗಿ ನಾವು ಬೆಂಬಲವನ್ನು ಸೂಚಿಸ್ತಾ ಇದ್ದೀವಿ.
ಸಪೋರ್ಟ್ ಮಾಡಬೇಕು ಅನ್ನುವಂತಹ ಮನವಿ ನಿಮ್ಮ ಮುಖಾಂತರವಾಗಿ ನಾವು ಮಾಡ್ತಾ ಇದ್ದೇವೆ. ರಘುರಾಮು ಶಿವಮೊಗ್ಗದ ಬಿ ಬಿ ಸ್ಟ್ರೀಟಿನ ವ್ಯಕ್ತಿ. ಎರಡು ಸೊಸೈಟಿಯಲ್ಲಿ ಕೆಲಸ ಮಾಡಿ ಯುವಕರಾಗಿ ಕೆಲಸವನ್ನ ಮಾಡಿದ್ದಾರೆ. ಚುನಾವಣೆಯಲ್ಲಿ ಅವರು ಹೆಚ್ಚು ಹೆಚ್ಚು ಭಾಗವಹಿಸಿದ ಅನುಭವವೂ ಕೂಡ ಅವರಿಗಿರೋದ್ರಿಂದ ರಘುರಾಮ್ ಅವರಿಗೆ ನಮ್ಮ ಶಿವಮೊಗ್ಗದ ಮತದಾರರು ಹೆಚ್ಚಿನ ಮತವನ್ನ ನೀಡಿ ಅವರಿಗೆ ಜಯವನ್ನ ಗಳಿಸ್ಕೊಡ್ಬೇಕು ಅಂತ ಹೇಳಿ ತಮ್ಮ ಮುಖಾಂತರ ಅವರಿಗೆ ಮನವಿಯನ್ನ ಮಾಡ್ತೇವೆ ಮತದಾರರಿಗೆ. ಮತ್ತೆ ರಘುರಾ ರಘುನಾಥ್ ಕೂಡ ತುಂಬಾ ವಿಶಿಷ್ಟವಾದಂತಹ ವ್ಯಕ್ತಿ. ಕಳೆದ ಬಾರಿ ಕಡಿಮೆ ಓಟಿನಿಂದ ಸೋಲನ್ನು ಅನುಭವಿಸಿದ್ರು. ಈ ಸತಿ ಅವರಿಗೂ ಕೂಡ ಹೆಚ್ಚಿನ ಮತವನ್ನ ನೀಡಬೇಕು ಅಂತ ತಮ್ಮ ಮುಖಾಂತರ ಮನವಿಯನ್ನ ಮಾಡ್ತೇವೆ. ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ಬೆಂಗಳೂರಿಗೆ ಮಾತ್ರ ಸೀಮಿತ ಆಗಿತ್ತು. ಕಳೆದ ಬೈಲಾ ತಿದ್ದುಪಡಿ ಆದ ನಂತರದಲ್ಲಿ ಪ್ರತಿ ಜಿಲ್ಲೆಯ ಒಬ್ರು ಸ್ಪರ್ಧೆ ಮಾಡಬೇಕು. ಆ ಜಿಲ್ಲೆಯ ಪ್ರತಿನಿಧಿಯಾಗಿ ಬೆಂಗಳೂರಿಗೆ ಹೋಗಿ ಆಯಾ ಜಿಲ್ಲೆಯ ಸಮಸ್ಯೆಗಳನ್ನ ಅಧ್ಯಕ್ಷರ ಹತ್ರ ಹೇಳ್ಕೊಂಡು ಪರಿಹಾರವನ್ನ ಕಂಡುಕೊಳ್ಳುವಂತಹ ವ್ಯವಸ್ಥೆಯನ್ನ ಈ ಬೈಲಾ ತಿದ್ದುಪಡಿ ಆದ ನಂತರದಲ್ಲಿ ಮಾಡಿದ್ದಾರೆ. ಸುಮಾರು ಮೂರು ಸಾವಿರದ ನಾನೂರ ನಲವತ್ತು ಓಟ್ಗಳು ಶಿವಮೊಗ್ಗದಲ್ಲಿ ಇದೆ. ಹೆಚ್ಚಿನ ಓಟು ನಗರ ಭಾಗದಲ್ಲಿದೆ. ಸುಮಾರು ಒಂದೂವರೆ ಸಾವಿರ ಮತದಾರರು ನಗರ ಭಾಗದಲ್ಲಿ ಇರೋದ್ರಿಂದ ಹೆಚ್ಚಿನ ಪ್ರಮಾಣದಲ್ಲಿ ಮತದಾರರು ಓಟನ್ನ ಮಾಡಿ ರಘುನಾಥ್ ಹಾಗೂ ರಘುರಾಮ್ ಅವರಿಗೆ ಜಯವನ್ನ ತಂದ್ಕೊಡಬೇಕು ಅಂತ ಹೇಳಿ ತಮ್ಮ ಮುಖಾಂತರ ಮನವಿಯನ್ನ ಮಾಡ್ತಾ ಇದ್ದಾರೆ.